Hey guys, welcome back to my YouTube channel ಅಂತ ಹೇಳ್ತಾ, ಈ ಬಾರಿ IPL 2025ನಲ್ಲಿ ಯಾವುದೆಲ್ಲ ಬೌಲಿಂಗ್ ಲೈನಪ್ ಸ್ಟ್ರಾಂಗ್ ಇದೆ, ಅಂದರೆ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಯಾವ್ಯಾವ ಟೀಮ್ ಹೆಚ್ಚಿನದಾಗಿ ಸ್ಟ್ರಾಂಗ್ ಇದೆ, ಅದೇ ರೀತಿಯಾಗಿ ನಮ್ಮ RCB ಯಾವ ರೀತಿ ಕಥೆಯಾಗಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾವ ರೀತಿ ಬೌಲಿಂಗ್ ಲೈನಪ್ನ ಇಟ್ಕೊಂಡಿದೆ ನಮ್ಮ RCB team, ಅದೇ ರೀತಿಯಾಗಿ ಎಕ್ಸ್ಕ್ಲೂಸಿವ್ ಇಂಟ್ರೆಸ್ಟಿಂಗ್ ಸ್ಕ್ವಾಡ್ನ ರಿವೀಲ್ ಮಾಡಿರೋದ್ರಿಂದ ನಮ್ಮ RCB team, ಅದೇ ರೀತಿಯಾಗಿ ಅದರಲ್ಲಿ ಮೇನಾಗಿ ಕನ್ಸಿಡರ್ ಆಗೋದು ಹೋದ ಬಾರಿಯ ಬೌಲಿಂಗ್ ಫ್ಲಾಪ್ ಯಾವ ರೀತಿ ಆಗಿತ್ತು ನಮ್ಮ RCB ಮ್ಯಾನೇಜ್ಮೆಂಟ್ದು, ಅದೇ ರೀತಿಯಾಗಿ ಈ ಬಾರಿ ನಮ್ಮ RCBದು ಯಾವ ರೀತಿ ಬೌಲಿಂಗ್ ಅಟ್ಯಾಕ್ನ ಇಟ್ಕೊಂಡು ಹೋಗಿದೆ, ಬೌಲಿಂಗ್ ಲೈನಪ್ ಯಾವ ರೀತಿ ಇದೆ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಓವರ್ಸೀಸ್, ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಯಾವ ರೀತಿ ನಮ್ಮ RCB difference ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರ್ಯಾರು ಸೀನಿಯರ್ಸ್ಗಳು, ಯಂಗ್ಸ್ಟರ್ಸ್ಗಳಿದ್ದಾರೆ, ಅದೇ ರೀತಿಯಾಗಿ ಹೋದ ಬಾರಿ ಎಲ್ಲೆಲ್ಲಿ ಮಿಸ್ಟೇಕ್ ಆಯಿತು, ಅದೇ ರೀತಿಯಾಗಿ ಈ ಬಾರಿ ನಮ್ಮ RCB ಅದೆಲ್ಲವನ್ನು ಕರೆಕ್ಟ್ ಮಾಡಿಕೊಂಡು ಯಾವ ರೀತಿ ಬೌಲಿಂಗ್ ಲೈನಪ್ನ ಮಾಡ್ಕೊಂಡು ಬಂದಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ RCBಯ ಬೌಲಿಂಗ್ ಲೈನಪ್ 2025ರ IPL ಅಂದರೆ 18ನೇ ವರ್ಷದ IPLಗೆ ಯಾವ ರೀತಿ RCBಯ ಬೌಲಿಂಗ್ ಲೈನಪ್ ಇದೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಯಾರ್ಯಾರು ಸೀನಿಯರ್ಸ್ಗಳಾಗಿದ್ದಾರೆ, ಮೇನ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಸೀನಿಯರ್ಸ್ಗಳ ಕ್ಯಾಟಗರಿಯಲ್ಲಿ ಹೋಗ್ತಾ ಇದ್ದಾರೆ. ಮೊದಲೇದಾಗಿ ಓವರ್ಸೀಸ್ ಏನಾದರೂ ತಗೊಂಡ್ರೆ, ಮೊದಲೇದಾಗಿ ಆಸ್ಟ್ರೇಲಿಯಾದ ಮೇನ್ ಬೌಲರ್ ಆಗಿರುವಂಥ ಜಾಶ್ ಹೆಜಲ್ವುಡ್ ಅವರು ಬರ್ತಾರೆ. ಎಸ್, ಇವರು ಕೂಡ ಮೊದಲಿಂದ ನಮ್ಮ RCBಗೆ ಒಂದು 2 ವರ್ಷಗಳ ಹಿಂದೆ ನಮ್ಮ RCBಯಲ್ಲಿ ಇದ್ದರು. ಅದರ ನೆಕ್ಸ್ಟ್ ನಮ್ಮ RCB ಇವ್ರನ್ನ ರಿಲೀಸ್ ಮಾಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದರ ನೆಕ್ಸ್ಟ್ ಜಾಶ್ ಹೆಜಲ್ವುಡ್ ಅವರು ಯಾವ ರೀತಿ ಎಕಾನಮಿಕಲ್ ಆಗಿ IPL ಹಿಸ್ಟ್ರಿಯಲ್ಲೇ ಇವರು ಅಷ್ಟು ಎಕಾನಮಿ T20ಯಲ್ಲಂತೂ ವಿಕೆಟ್ ಟೇಕರ್, ಅದೇ ರೀತಿಯಾಗಿ ಎಕಾನಮಿಕಲ್ ಆಗಿ ಬೌಲಿಂಗ್ ಮಾಡುವಂಥವ್ರಾಗಿರೋದ್ರಿಂದ ಜಾಶ್ ಹೆಜಲ್ವುಡ್ ಅವರು ಮೇನ್ ಬೌಲಿಂಗ್ ಆಗಿ ಇಲ್ಲಿ ನಮ್ಮ RCBಗೆ ಕಾರ್ಯನಿರ್ವಹಿಸ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಓವರ್ಸೀಸ್ ಸ್ಲಾಟಲ್ಲಿ ಇವರು ಶ್ಯೂರ್ ಆಗಿ 11ನಲ್ಲಿ ಇರುವಂಥ ಮೇನ್ ಬೌಲರ್ ಆಗಿ ಜಾಶ್ ಹ್ಯಾಸಲ್ವುಡ್ ಅವರು ಎಕಾನಾಮಿಕಲ್ ಬೌಲರ್ ಆಗಿ ಮೇನ್ ಆಗಿ ಎಲ್ಲೇ ಓವರ್ಸ್ ಅಂದರೆ ಪವರ್ ಪ್ಲೇ, ಡೆತ್ ಓವರ್, ಅದೇ ರೀತಿಯಾಗಿ ಮಿಡ್ಲ್ ಓವರ್ಸ್ ಎಲ್ಲೇ ಕೊಟ್ಟರು ಕೂಡ ಕಂಟ್ರೋಲೇಬಲ್ ಓವರ್ನ ಮಾಡುವಂಥ ಮೇನ್ ಬೌಲರ್ ಆಗಿ ಇವರು ಸ್ಟಾರ್ಟಿಂಗ್ 11ನಲ್ಲೇ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎರಡನೇದಾಗಿ ನುವನೋ ತುಷಾರ. ಎಸ್, ಶ್ರೀಲಂಕಾದ ಮಲಿಂಗ, ಜೂನಿಯರ್ ಮಲಿಂಗ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಯಾರ್ಕರ್ ಹಾಕುವಂಥ ಇವರು ತುಷಾರ್ ಅವರು ಮೇನ್ ಶ್ರೀಲಂಕಾದ ಅಂದರೆ ಮೇನ್ ಇವರು ಸ್ಕ್ವಾಡಲ್ಲಿ 11ನಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಸ್ಕ್ವಾಡಲ್ಲಿ ಇನ್ಕ್ಲೂಡ್ ಆಗಿದ್ದಾರೆ. ಆದರೆ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಇವರು ಕೂಡ ಇಂಪ್ಯಾಕ್ಟ್ನ ಬೀರ್ತಾರೆ. ಏನಾದರೂ ಫಾಸ್ಟ್ ಬೌಲಿಂಗ್ ಪಿಚ್ ಆದರೆ ಇವ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ನಮ್ಮ RCB team ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಇಂಡಿಯನ್ ಸ್ಲಾಟ್ಗೆ ಬಂದಿದ್ರೆ ಮೇನ್ ಆಗಿ ಇಲ್ಲಿ ರಿಟರ್ನ್ ಆಗಿರುವಂಥ ಕ್ಯಾಟಗರಿಯಲ್ಲಿ ಬಂದ ಯಶ್ ದಯಾಲ್ ಅವರು. ಯಶ್ ದಯಾಲ್ ಅವರು ಕೂಡ ಲೆಫ್ಟ್ ಹ್ಯಾಂಡರ್, ಒಳ್ಳೆ ಮೀಡಿಯಂ ಫಾಸ್ಟರ್ ಆಗಿರೋದ್ರಿಂದ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಇವ್ರು ಮೇನ್ ಥ್ರೆಟ್ ನಮ್ಮ RCB ಟೀಮ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಲೆಫ್ಟ್ ಆರ್ಮರ್ ಬೌಲರ್ ಆಗಿರೋದ್ರಿಂದ ವೇರಿಯೇಷನ್ ಮೂಲಕ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಎರಡು ಕಡೆ ಸ್ವಿಂಗ್ ಸೀಮ್ ಮಾಡುವಂಥವ್ರು, ಅದೇ ರೀತಿ ವಿಕೆಟ್ ಟೇಕರ್ ಆಗಿರುವಂಥವ್ರು. ಹೋದ ಬಾರಿ ಒಂಥರ ಮೇನ್ ಬೌಲಿಂಗ್ ಲೈನಪ್ನ ನಮ್ಮ RCB ಇವರೇ ಸ್ವಲ್ಪ ಕಂಟ್ರೋಲೇಬಲ್ ಆಗಿ ವಿಕೆಟ್ನ ತೆಕ್ಕೊಡ್ತಿರೋರು ಅಂತಲೇ ಹೇಳ್ಬೋದಾಗಿ ಯಶ್ ದಯಾಲ್ ಅವರು. ನನ್ನ ಪ್ರಕಾರ ಇವರು ಕೂಡ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11 ಅಲ್ಲಿ ಇರ್ತಾರೆ ಅಂತ ನನ್ನ ಪ್ರಕಾರ ಶೋರ್ ಆಗಿ ಅನ್ನಿಸ್ತಾ ಇದೆ. ಇವರು ಕೂಡ ಮೇನ್ ನಮ್ಮ RCB bowling ಲೈನಪ್ಪಲ್ಲಿ ಇರ್ತಾರೆ, ಜಾಶ್ ಹ್ಯಾಜಲ್ವುಡ್, ಅದೇ ರೀತಿಯಾಗಿ ಯಶ್ ದಯಾಲ್ ಅವರು. ಅದೇ ರೀತಿಯಾಗಿ ನಾಲ್ಕನೇ ಬೌಲರ್ ಆಗಿ ಇಲ್ಲಿ ಎಸ್ ನಮ್ಮ ಭುವಿ ಎಸ್ ಭುವನೇಶ್ವರ್ ಕುಮಾರ್ ಅವರ ಸೀನಿಯರ್ಸ್ಗಳ ಕ್ಯಾಟಗರಿಲಿ ಬಂದರೆ ಮೇನ್ ಬೌಲಿಂಗ್ ಥ್ರೆಟ್ ಆಗಿ ನಮ್ಮ RCBಯ ಇವರು ಸ್ಟಾರ್ಟಿಂಗ್ ಮಾಡದೆ ನಮ್ಮ RCBಯಿಂದ ಅಂತಲೇ ಹೇಳ್ಬೋದಾಗಿದೆ. ಇವರ ಕ್ಯಾಂಪೇನ್ ಶುರು ಮಾಡಿದ್ದೆ ನಮ್ಮ RCB ಎಂಬ ಮ್ಯಾನೇಜ್ಮೆಂಟಿಂದಲೇ ಅಂತಲೇ ಹೇಳ್ಬೋದಾಗಿದೆ ಭುವನೇಶ್ವರ್ ಕುಮಾರ್ ಅವರು. ಅದೇ ರೀತಿಯಾಗಿ ಮೇನ್ ಆಗಿ ಇವರು ಎಕಾನಮಿಕಲ್ ಬೌಲಿಂಗ್ ಸ್ಪೆಲ್ ಯಾವ ರೀತಿ ಇವಾಗ ನಮ್ಮ RCB ಟೀಮಲ್ಲಿರುವಂಥ ಎಲ್ಲ ಪ್ಲೇಯರ್ಸ್ಗಳು ಕೂಡ ಒಂಥರ ಇವಾಗ ರಣಜಿ ಟ್ರೋಫಿಲಿ ಎಲ್ಲ 4 ಫೈನಲಿಸ್ಟ್ ಸೆಮಿಫೈನಲಿಸ್ಟ್ ಟೀಮ್ಗಳಿವೆ, ಅದರದ್ದೆಲ್ಲ ಕ್ಯಾಪ್ಟನ್ಸ್ಗಳು ಕೂಡ ಒಂಥರ ಸೆಮಿಫೈನಲ್ಗೆ ಹೋಗಿರುವಂಥ ಟೀಮ್ಗಳೇ ನಮ್ಮ RCBಯ ಪ್ಲೇಯರ್ ಆಗಿರೋದ್ರಿಂದ ನನ್ನ ಪ್ರಕಾರ ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದಾಗಿದೆ. ಭುವನೇಶ್ವರ್ ಕುಮಾರ್ ಅವರು ಕೂಡ ರಣಜಿ ಟ್ರೋಫಿಲೂ ಕೂಡ ಒಳ್ಳೆ ಸ್ಪೆಲ್ನೇ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಎಕಾನಮಿಕಲ್ ಮೇನ್ ಆಗಿ ಎಕಾನಮಿಕಲ್ ಬೌಲಿಂಗ್ ಲೈನಪ್, ಅದೇ ರೀತಿಯಾಗಿ ವಿಕೆಟ್ ಟೇಕಿಂಗ್ ಆಪ್ಷನ್ ಆಗಿ ಭುವನೇಶ್ವರ್ ಕುಮಾರ್ ಅವರು ಮೂಡ್ ಬರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ನಾಲ್ಕನೇ ಬೌಲರ್ ಆಗಿ. ಅದೇ ರೀತಿಯಾಗಿ ಐದನೇ ಬೌಲರ್ ಆಗಿ ಇಲ್ಲಿ ಒಂಥರ ಇಂಪ್ಯಾಕ್ಟ್ ಅಂದರೆ ಎಕ್ಸ್ಟ್ರಾ ಪ್ಲೇಯರ್ ಎಕ್ಸ್ಟ್ರಾ ಬೌಲರ್ ಆಗಿ ಇಲ್ಲಿ ರಸಿಕ್ ದಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿ. ಇವರು ಕೂಡ ಮೀಡಿಯಂ ಫಾಸ್ಟರ್ ಆಗಿರೋದ್ರಿಂದ ಇವರು ಕೂಡ ಒಂಥರ ಇಂಪ್ಯಾಕ್ಟ್ನ ಬೀರಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೇನ್ ಇಂಪ್ಯಾಕ್ಟ್ ಆಗಿ ಇಲ್ಲಿ ಮೇನ್ ನಮ್ಮ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11 ಇರುವಂಥ ಪ್ಲೇಯರ್ ಆಗಿ ಇಲ್ಲಿ ನನ್ನ ಪ್ರಕಾರ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಬಂದರೆ ಜಾಶ್ ಹ್ಯಾಜಲ್ವುಡ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಎರಡನೇದಾಗಿ ಭುವನೇಶ್ವರ್ ಕುಮಾರ್ ಅವರು, ಮೂರನೇದಾಗಿ ಇಲ್ಲಿ ಯಶ್ ದಯಾಲ್ ಅವರು. ಈ ಮೂರು ಜನ ಫಾಸ್ಟ್ ಬೌಲಿಂಗ್ ಲೈನಪ್ ನಮ್ಮ RCB starting playing 11 ಅಲ್ಲಿ ಹೋಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡೋಣ ನಮ್ಮ RCB team ಯಾವ ರೀತಿ ಬೌಲಿಂಗ್ ಲೈನಪ್. ನನ್ನ ಪ್ರಕಾರ ಇದೇ ಒಂಥರ ಮುಂಬೈ ಇಂಡಿಯನ್ಸ್ನ ಬಿಟ್ಟರೆ ಇದೇ ಮೇನ್ ಸ್ಟ್ರಾಂಗೆಸ್ಟ್ ಬೌಲಿಂಗ್ ಲೈನಪ್ ಆಗಿ ನಮ್ಮ RCB mood ಬರ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ ರೀತಿ ಬೌಲಿಂಗ್ ಲೈನಪ್ ಇಟ್ಕೊಂಡಿರೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ, ನಮ್ಮ RCB management ಯಾವ ರೀತಿ ಬೌಲಿಂಗ್ ಪಿಕ್ ಮಾಡಿದೆ, ನಿಮ್ಗೆ ಏನು ಅನ್ಸುತ್ತೆ, ಇದು ಕನ್ಸಿಡರ್ ಮಾಡಲಿಕ್ಕೆ ಒಳ್ಳೆ ಬೌಲಿಂಗ್ ಲೈನಪ್ ಅನಿಸ್ತಿದ್ಯಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾನೆ. ನನ್ನ ಪ್ರಕಾರ ಇದಂತೂ ಬೆಸ್ಟ್ ಬೌಲಿಂಗ್ ಲೈನಪ್ ಅಂತಾನೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಈ ಮೂರು ಪೇಸರ್ಗಳು, ಒಂದು left hand left armer pacer, ಅದೇ ರೀತಿಯಾಗಿ ಒಬ್ಬ ಡೆತ್ ಓವರ್, ಮತ್ತೊಬ್ಬ ಎಕಾನಮಿಕಲ್ ಬೌಲರ್ ಆಗಿರೋದ್ರಿಂದ ಮೇನ್ ಇಂಪ್ಯಾಕ್ಟ್ನ ಬೀರ್ತಾರೆ ನಮ್ಮ RCB ಟೀಮಲ್ಲಿ ಬೌಲಿಂಗ್ ಲೈನಪ್ಪಲ್ಲಿ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು RCBಯ ಬೌಲಿಂಗ್ ಲೈನಪ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.